ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my new vlog. ಈ ವ್ಲಾಗಲ್ಲಿ ನಾನು ನಿಮಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋಂತಹ ಆ್ಯಂಟಿಕ್ ಬ್ಯಾಂಗಲ್ ಡಿಸೈನ್ಸ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗಿಗೆ ಅಂತ ಗೋಲ್ಡ್ ಜ್ಯುವೆಲರಿ ಶಾಪಿಗೆ ಹೋಗಿದ್ದೆ. ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರೋ ವೆರೈಟಿ ವೆರೈಟಿ ಡಿಸೈನ್ದು ಆ್ಯಂಟಿಕ್ ಬ್ಯಾಂಗಲ್ಸ್ ಬಂದಿತ್ತು. ಸೊ ಅದರಿಂದ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಒಂದೊಂದನ್ನೇ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಈ ಡಿಸೈನ್ಸ್ ಎಲ್ಲ ಸ್ಟಾರ್ಟಿಂಗ್ 20 ಗ್ರಾಮ್ಸಿಂದ ಶುರುವಾಗುತ್ತೆ. 20 ಗ್ರಾಮ್ಸಿಂದ ಶುರುವಾಗಿ ಅಪ್ ಟು 30-35 ಗ್ರಾಮ್ಸ್ ತನಕನೂ ಇದೆ. ಒಂದಕ್ಕಿಂತ ಒಂದು ಡಿಸೈನ್ಸ್ ಚೆನ್ನಾಗಿದೆ. ಈ ಡಿಸೈನ್ಸ್ ಎಲ್ಲ ನೋಡಿ ನನಗೇನೆ ಯಾವುದಾದ್ರೂ ಒಂದು ಪೇರ್ ಬ್ಯಾಂಗಲ್ನ ಪರ್ಚೇಸ್ ಮಾಡಬೇಕು ಅನ್ನೋವಷ್ಟು ಇಷ್ಟ ಆಗಿತ್ತು, ಅಷ್ಟು ಚೆನ್ನಾಗಿದೆ. ಅದೇ ರೀಸನ್ಗೋಸ್ಕರನೇ ಅಲ್ಲಿರೋ ಅಷ್ಟು ಬ್ಯಾಂಗಲ್ಸ್ದು ಫೋಟೋನ ಕ್ಲಿಕ್ ಮಾಡಿಕೊಂಡು ನನ್ನ ವೀವರ್ಸಿಗಾಗತ್ತೆ ಅಂತಂದ್ಬಿಟ್ಟು ತೊಗೊಂಬಂದು ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಈ ಡಿಸೈನ್ ಬಂದು 33 ಗ್ರಾಮ್ಸ್ ಇದೆ. ಕೆಲವೊಂದರಲ್ಲಿ ಗ್ರಾಮ್ಸ್ದು ಟ್ಯಾಗು ಕಾಣಿಸ್ತಾ ಇದೆ, ಕೆಲವೊಂದರಲ್ಲಿ ಕಾಣಿಸ್ತಾ ಇಲ್ಲ. ಸಾರಿ, ಕಾಣಿಸ್ತಾ ಇಲ್ಲ ಅಂತಂದರೆ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಇದು ನೋಡಿ, ಕಳಶ ಡಿಸೈನ್ ಇರೋಂತಹ ಆ್ಯಂಟಿಕ್ ನಕಾಶ್ ಬ್ಯಾಂಗಲ್ ಇದು. ಈ ಬ್ಯಾಂಗಲ್ಸ್ನ ನೀವು ಪೇರ್ ಆಗಿ ಕೂಡ ಯೂಸ್ ಮಾಡ್ಬೋದು ಅಥವಾ ಸಿಂಗಲ್ ಆಗಿ ಕೂಡ ಯೂಸ್ ಮಾಡಬಹುದು. ಇದು ನೋಡಿ, ಲಕ್ಷ್ಮಿ ಮತ್ತು ಲಕ್ಷ್ಮಿ ಕಾಸು ಇರೋ ಅಂತಹ ಬ್ಯಾಂಗಲ್ಲು ಇದು ಕೂಡ ತುಂಬಾ ಚೆನ್ನಾಗಿದೆ. ಮಿಡಲಲ್ಲಿ ಹಾಗೆಯೇ ಸ್ಟೋನ್ಸ್ ಕೂಡ ಬಂದಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾನು ನಿಮಗೆ ಹೇಳಿದ್ದೆ ನನ್ನ ಚಾನಲಲ್ಲಿ ಗೋಲ್ಡ್ ಡಿಸೈನ್ಸ್ನ ತೋರಿಸ್ತಾ ಹೋಗ್ತೀನಿ ಅಂತ. ಇವತ್ತು ನಾನು ನಿಮಗೋಸ್ಕರ ಅಂತಂದ್ಬಿಟ್ಟು ಈ ಬ್ಯಾಂಗಲ್ಸ್ ಡಿಸೈನ್ನ ತೊಗೊಂಬಂದಿರೋದು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮಗೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆಯೇ ಯಾವ ಬ್ಯಾಂಗಲ್ ತುಂಬ ಇಷ್ಟ ಆಯಿತು ಅಂತಂದ್ಬಿಟ್ಟು ಹೇಳೋದನ್ನು ಮರಿಬೇಡಿ. ಇದೇ ರೀತಿ ನಿಮಗೆ ನೆಕ್ಸ್ಟು ಇನ್ಯಾವುದು ಗೋಲ್ಡ್ ಡಿಸೈನ್ಸ್ ಬೇಕು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ನಾನು ಜ್ಯುವೆಲರಿ ಶಾಪಿಗೆ ಹೋದವಾಗ ಅದೇ ಡಿಸೈನ್ಸ್ನ, ಅಂದರೆ ನೀವೇನು ಕೇಳಿರ್ತೀರ ಅದೇ ರಿಕ್ವೈರ್ಮೆಂಟ್ ಪ್ರಕಾರ ನಾನು ವಿಡಿಯೋನ ಮಾಡ್ಕೊಂಡು ಬರ್ತೀನಂತೆ. ಇವಾಗ ಒಂದೊಂದೇ ಫೋಟೋಸು ವೀಡಿಯೋಸು ಬರ್ತಾ ಹೋಗುತ್ತೆ. ಮಿಸ್ ಮಾಡದೆ ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಡಿಸೈನ್ಸು ಮಿಸ್ ಆಗ್ತಾ ಹೋಗುತ್ತೆ. ಮಿಸ್ ಆದರೆ ಇಂಥ ಒಳ್ಳೆ ಡಿಸೈನ್ನ ಮಿಸ್ ಮಾಡ್ಕೊಂಡಲ್ಲಪ್ಪ ಅಂತ ಮತ್ತೆ ರಿಗ್ರೆಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಪರ್ಸ್ನಲಿ ನನಗಂತೂ ಒಂದಕ್ಕಿಂತ ಒಂದು ಡಿಸೈನು ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ವಿಡಿಯೋ ಕಡೇ ತನಕ ನೋಡಿದ್ರೆ ಖಂಡಿತ ಇಷ್ಟ ಆಗೇ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬರ್ತಾ ಹೋಗ್ತಾ ಇರೋ ಡಿಸೈನ್ಸ್ ಎಲ್ಲ ನಾನಿಲ್ಲೇ ಲೋಕಲ್ ಶಾಪಲ್ಲಿ ವಿಡಿಯೋ ಮಾಡ್ಕೊಂಡು ಬಂದಿರೋದು. ನಿಮಗೆ ಆ ಲೋಕಲ್ ಶಾಪ್ದು ಅಡ್ರೆಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಅವರ ಅಡ್ರೆಸ್ಸು ಮತ್ತು ಶಾಪ್ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತೀನಂತೆ. ಇದನ್ನೆಲ್ಲ ಕೂಡ 916 ಹಾಲ್ ಮಾರ್ಕಲ್ಲಿ ಮಾಡಿರುವಂತಹದ್ದು. ಪ್ರತಿಯೊಂದು ಕೂಡ ಆ್ಯಂಟಿಕ್ ಮತ್ತು ನಕಾಶ್ ಫಿನಿಶಿಂಗಲ್ಲಿ ಫಿನಿಶಿಂಗ್ ಬಂದಿದೆ. ಪ್ರತಿಯೊಂದು ಬ್ಯಾಂಗಲ್ ಕೂಡ ಪರ್ಫೆಕ್ಟಾಗಿ ಫಿನಿಶಿಂಗ್ ಬಂದಿದೆ. ನೋಡ್ತಾ ಇರ್ಬೋದು, ಲಕ್ಷ್ಮಿ ಮುಖವಾಡ ಇರುವಂತಹ ಅಥವಾ ಲಕ್ಷ್ಮಿ ಮುಖ ಇರುವಂತಹ ಬಳೆಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಫಿನಿಶಿಂಗಲ್ಲಿ ಬಂದಿದೆ. ಲಕ್ಷ್ಮಿ ಫೇಸ್ ಅಂತೂ ನೋಡ್ಬೇಕು ನೀವು, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಈ ಪಿಕ್ಚರಲ್ಲಿ ನೀವು ನೋಡ್ತಾ ಇರ್ಬೋದು ಲಕ್ಷ್ಮಿ ಮುಖ ಎಷ್ಟು ಕ್ಲಿಯರಾಗಿ ಕ್ಲಾರಿಟಿಯಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಇವಾಗೆಲ್ಲ ಈ ಥರ ದೊಡ್ಡ ದೊಡ್ಡ ಬ್ಯಾಂಗಲ್ಲು ತುಂಬಾ ಟ್ರೆಂಡಿಂಗಲ್ಲಿದೆ. ಮೊದಲೆಲ್ಲ ತುಂಬ ಚಿಕ್ಕ ಬ್ಯಾಂಗಲ್ಲು, ಪ್ಲೇನ್ ಬ್ಯಾಂಗಲ್ನ ಹಾಕ್ತಾಯಿದ್ರು. ಬಟ್ ಇವಾಗ ಆ ಥರ ಇಲ್ಲ, ಟ್ರೆಂಡಿಂಗ್ ಚೇಂಜ್ ಆಗಿದೆ. ಇವಾಗೆಲ್ಲ ದೊಡ್ಡ ದೊಡ್ಡ ಬ್ಯಾಂಗಲ್ಲೇ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇರೋದು. ಹಾಗಾಗಿ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನೇನು ಮುಂದಿನ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಯಾರೆಲ್ಲ ಹಬ್ಬಕ್ಕೆ ಹೊಸದಾಗಿ ಜ್ಯುವೆಲರೀಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಬ್ಯಾಂಗಲ್ಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಬ್ಯಾಂಗಲ್ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ರೆಸ್ಪಾನ್ಸ್ ಚೆನ್ನಾಗಿತ್ತು ಅಂತಂದರೆ ಈ ಬ್ಯಾಂಗಲ್ ಡಿಸೈನ್ನ ಪಾರ್ಟ್ 2 ಕೂಡ ಅಪ್ಕಮಿಂಗ್ ಮುಂದಿನ ವ್ಲಾಗ್ಗಳಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ thanks for watching my YouTube channel. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್.